ಮಾನ್ವಿಯಲ್ಲಿ ಧಾರಾಕಾರ ಮಳೆ, ಬೆಚ್ಚಿದ ಜನಸ್ತೋಮ. ಸತತವಾಗಿ ಸುರಿದ ಮಳೆಯಿಂದ ಜನರ ಆಕ್ರೋಶ. ಚರಂಡಿ ಇಲ್ಲದ ಕಾರಣ ಮನೆಗಳಿಗೆ ನುಗ್ಗಿದ ಮಳೆ ನೀರು. ಇದು ರಾಜೀವ್ ಗಾಂಧಿ ಕಾಲೋನಿಯ ದುಸ್ಥಿತಿ. ಜನರ ನೋವನ್ನ ಕೇಳೋರು ಯಾರು ಎಂದು ಜನರ ಆಕ್ರೋಶ. ಮನೆಗೆ ನುಗ್ಗಿದ ನೀರು, ಜಾಗರಣೆ ಮಾಡಿದ ಜನರು. ಮಾನ್ವಿ ತಾಲೂಕಿನಾದ್ಯಂತ ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮ ಮಾನ್ವಿ ಪಟ್ಟಣದ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮನೆಗಳಿಗೆ ನೀರು ನುಗ್ಗಿದ್ದು ಜನರು ಇಡೀ ರಾತ್ರಿ ಜಾಗರಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಜನರಿಗೆ ಸೌಲಭ್ಯಗಳು ಸಿಗದ ಕಾರಣ ಅಮಾಯಕ ಜನರು ಬಡಪಾಯಿಗಳಾಗಿ ಜೀವನ ಮಾಡುತ್ತಿದ್ದಾರೆ. ಇದರ ವಿನಃ ಜನರಿಂದ ಮತ ಪಡೆದ ಜನನಾಯಕರು ಇಲ್ಲಿಂದ ಕಣ್ಮರೆಯಾಗಿದ್ದಾರೆ. ಮಾನ್ವಿ ಪಟ್ಟಣದ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಚರಂಡಿ ನಿರ್ಮಾಣಕ್ಕಾಗಿ ಸುಮಾರು 20 ಲಕ್ಷ ರು ಅನುದಾನ ಬಂದಿದ್ದರೂ ಸಹ ಇದುವರೆಗೂ ಚರಂಡಿ ನಿರ್ಮಾಣ ಮಾಡಿಲ್ಲ ಎಂದು ಗಂಭೀರವಾಗಿ ನಿವಾಸಿಗಳು ಆರೋಪಿಸಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ನನ್ನ ಹೆಸರು ಶೋಯಬ್ ಅಂತ ಸರ್.
ಹಾಂ.
ಇಲ್ಲಿ ರಾಜೀವ್ ಗಾಂಧಿ 1 ನಂಬರ್ ವಾರ್ಡ್ಲಿಂದ ಮಾತಾಡ್ತಾ ಇದ್ವಿ, ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟಿಕ್ದಿಂದ.
ಹ್ಞೂ. ಹಾಂ ಸರ್.
ಇಲ್ಲಿ ನಮಗೆ ಮಳೆದ ಸಮಸ್ಯೆ ಆಗ್ಬಿಟ್ಟಿದೆ ಸರ್.
ಹ್ಞೂ.
ಇಲ್ಲಿ ಗಟ್ರ ಮಾಡ್ತೀವಿ ಅಂತೇಳಿ ಎಲ್ಲ ಸ್ಯಾಂಕ್ಷನ್. ನಮ್ಮದು ವಾರ್ಡ್ ನಂಬರ್ 1ರಲ್ಲಿ ಶಾಣಪ್ಪ ಗೌಡ್ರು ಕೌನ್ಸ್ಲರ್ ಇಲ್ಲಿ.
ಹ್ಞೂ. ಹಾಂ.
ಶಾಣಪ್ಪ ಗೌಡ್ರು ಕೌನ್ಸ್ಲರ್ ಆದರೆ ಅವ್ರಿಗೆ ನಾವು ಪ್ರತಿ ಸತ ಹೇಳ್ತಿರ್ತೀವಿ, ಸರ್ ಹಿಂಗೆ ಹಿಂಗೆ ನಮಗೆ ಡ್ರೈನೇಜ್ ಬೇಕು, ಆ ಥರ ಬೇಕಂತೇಳಿ.
ಹ್ಞೂ.
ಅವರು ನಾವು ಕರೆದಂಗೆಲ್ಲ ಬಂದು ಎಲ್ಲ ನೋಡ್ತಿದ್ರು.
ಹ್ಞೂ.
ನೋಡಿ ಆದ ತಕ್ಷಣ ಅವ್ರು ಏನಂದ್ರು, 20 ಲಕ್ಷ ರೂಪಾಯಿದು ಡ್ರೈನೇಜ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹ್ಞೂ.
ಅವ್ರ ಹೆಸರು ರಾಘವೇಂದ್ರ ಅಂತೇಳಿ, ಜೈ.
ಹ್ಞೂ. ಹ್ಞೂ.
ಅವರಿಗೆ ಅದು ಸ್ಯಾಂಕ್ಷನ್ ಆಗಿದೆ. ಅವರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಒಂದು ಟೈಮ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹ್ಞೂ.
ಇದೆಲ್ಲ ಮಳೆ ನೀರೆಲ್ಲ ಮನೆಗೆ ಹೋಗ್ತಾ ಇದಾವೆ.
ಹ್ಞೂ.
ಅದು ಗಟ್ರ ಮಾಡಿದ್ರೆ ನಮಗೆ ಯಾವ ಪ್ರಾಬ್ಲಮ್ ಇರ್ತಿದ್ದಿಲ್ಲ.
ಹ್ಞೂ.
ಅದೆಲ್ಲ ಗಟ್ರ ನೀರೆಲ್ಲ ಗಟ್ರ ಸುರಿದು ಹೋಗ್ಬಿಡ್ತಿತ್ತು. ಈಗ ಹಂಗಾಗಿ ಏನಾಗಿದೆ, ಬಡವ್ರ ಮನೆಯಲ್ಲಿ ಒಂದು 10-12 ಮನೆಯಲ್ಲಿ ನೀರು ಹೋಗ್ತಾ ಇದಾವೆ.
ಹ್ಞೂ.
ಅವರೆಲ್ಲ ಏನು ಮಾಡ್ತಿರ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಕೂಲಿಗಾರರು.
ಹ್ಞೂ.
ಈಗ ಅಂಥವ್ರು ರಾತ್ರಿ ಎಲ್ಲ ಹಗಲೆಲ್ಲ ನೀರೆಲ್ಲ ತಕ್ಕಂತ ಕುಂತು ರಾತ್ರಿಗೆ ಅವ್ರು ನಿದ್ದೆ ಇರ್ಲಾರ್ದಂಗೆಲ್ಲ ಆಗ್ತಿದೆ.
ಹ್ಞೂ. ಹ್ಞೂ.
ಆ ಥರ ಅಕ್ಕಿ ಜೋಳ ಎಲ್ಲ ಮನೆಯಲ್ಲಿ ಇದ್ದಿದ್ದೆಲ್ಲ ಎಲ್ಲ ತೋದೋಗ್ಬಿಟ್ಟಿದೆ, ಒಲೆ ಎಲ್ಲ ತೋದೋಗ್ಬಿಟ್ಟಿದೆ. ಈಗ ಒಂದು ಕನಿಷ್ಠ ಅಂದರೆ ಒಂದು ಮಳೆ ಬರಲಿಕ್ಕೆ ಒಂದು ಈ ಥರ ಮಳೆ ಬರಲಿಕ್ಕೆ ಒಂದು 10-15 ದಿನ ಆಯಿತು.
ಹ್ಞೂ.
ಏನು ಅಡುಗೆ ಇಲ್ಲ, ಏನಿಲ್ಲ. ಪಕ್ಕ ಪಕ್ಕ ಮನೆಯವರು ಎಲ್ಲ ಅಡ್ಜಸ್ಟ್ಮೆಂಟ್ ಆಗಿ ಇಲ್ಲಿ ಕೊಡ್ತಾ ಹೋಗ್ತಾ ಇದೀವಿ.
ಹ್ಞೂ.
ಈಗ ಎಷ್ಟು ಎಷ್ಟು ದಿನ ಅಂತ ಕೊಡ್ತೀವಿ ನಾವು, ಬಡವರೇ ಅಲ್ಲ.
ಹ್ಞೂ. ಹ್ಞೂ.
ಹಂಗಾಗಿ ಏನಾಗ್ತಿದೆ ಅಂದರೆ ಒಬ್ರಿಗೆ ಊಟಕ್ಕೆ ಸಮೇತ ಕಷ್ಟ ಆಗ್ತಿದೆ ಮಾಡಲಿಕ್ಕೆ.
ಅಲ್ಲ ಸರ್, ಇದು ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ಇದು ಸಮಸ್ಯೆ ನೋಡ್ರಿ ಸರ್, ಈಗ ಇದು ನಾವು ಇಲ್ಲಿ ಬಂದಾಗಲೇ 19 ವರ್ಷ ಆಯ್ತು ನಾವು ಬಂದು.
ಹ್ಞೂ.
19 ವರ್ಷದಿಂದ ಒಂದು ಗಟ್ರ ಇಲ್ಲ, ಒಂದು ಏನಿಲ್ಲ.
ಹ್ಞೂ.
ಎಲ್ಲ ಮಳೆ ಬಂದ್ರೂ ಇದೇ ಥರ ಪ್ರಾಬ್ಲಮ್ ಆಗ್ತಿದೆ ನಮಗೆ.
ಹ್ಞೂ. ಅಲ್ಲ ಸರ್, ಇಷ್ಟೊಂದು ಕಷ್ಟದಿಂದ ಅನುಭವಿಸಿದ ಮೇಲೆ ಎಲ್ಲಿಗೆ ಬಂದಿದೆ ಸರ್ ಇದು? ಸರ್ಕಾರ ಏನು ಮಾಡ್ತಿದೆ? ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಹಾಂ.
ಎಲ್ಲ ಬರ್ತಾರೆ ಸರ್, ಬರ್ತಾರೆ, ಎಲ್ಲ ನೋಡ್ತಾರೆ, ಹೋಗ್ತಾರೆ.
ಹ್ಞೂ.
ಈಗೆಲ್ಲ ಆಗಿದೆ, ಶಾಂಕ್ಷನ್ ಆಗಿದೆ ಅಂತೆ.
ಹ್ಞೂ.
ಅವ್ರು ಬಂದು ಮಾಡ್ಲಿಕ್ಕೆ ಏನಾಗಿದೆ ಅವರಿಗೆ?
ಹ್ಞೂ.
ಅವ್ರು ಮಾಡ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಕಾರಣ ಏನು ಸರ್, ಯಾಕೆ ಮಾಡ್ತಾ ಇಲ್ಲ ಅಂದರೆ?
ಯಾಕೆ ಮಾಡ್ತಾರೆ? ಯಾರು ಯಾರೋ ಹೆಸರು ಹೇಳ್ತಾರೆ, ಅವರು ಡಿಸ್ಟರ್ಬ್ ಮಾಡ್ತಾ ಇದಾರೆ, ಇವರು ಡಿಸ್ಟರ್ಬ್ ಮಾಡ್ತಾ ಇದಾರೆ ಅಂತೇಳಿ.
ಹ್ಞೂ.
ಯಾವ ಡಿಸ್ಟರ್ಬ್ ಇಲ್ಲ. ಅವ್ರ ಕೆಲಸ ಅವ್ರು ಸರಿ ಮಾಡಿದ್ರೆ ಯಾವುದು ಡಿಸ್ಟರ್ಬ್ ಆಗೋದಿಲ್ಲ.
ಅಲ್ಲ, ಇಲ್ಲಿ ಚರಂಡಿ ನಿರ್ಮಾಣ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ. ಚರಂಡಿ ನಿರ್ಮಾಣ ನೆಪದಲ್ಲಿ ಏನಾದ್ರು ಅಧಿಕಾರಿಗಳು ಲೂಟಿ ಮಾಡಿದಾರಾ, ಎಲ್ಲ ತಿಂದು ಹಾಕಿದಾರಾ?
ಅದು ನಮ್ಗಷ್ಟು ಐಡಿಯಾ ಇಲ್ಲ ಸರ್, ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಇಲ್ಲಿ ಯಾರು ಆ ಥರ ತಿಂಬೋರು ಗಿಂಬೋರು ಯಾರು ಇಲ್ಲ ಸರ್ ಓಣೆಯಲ್ಲಿ.
ಅಲ್ಲ ಸರ್, ಮತ್ತೆ ಮಾಡಿಲ್ವಲ್ಲ?
ಮಾಡ್ತಾ ಇಲ್ಲ ಸರ್, ಅವ್ರು ಬಂದು ಮಾಡ್ತಾ ಇಲ್ಲ ಸರ್, ಅವ್ರು ಬಂದು ಮಾಡ್ತಾ ಇಲ್ಲ
ಹ್ಞೂ ಅಲ್ಲ, ಈಗ ಬಡವ್ರ ಕಷ್ಟ ಕೇಳೋರು ಬೇಕಲ್ರಿ. ಯಾಕೆ ನಿಮ್ಮ ಜನರು ನೀವು ಇಷ್ಟು ಬೀದಿಗೆ ಬರ್ತಾ ಇದಾರೆ ಅಂದಮೇಲೆ ನೀವು ಇಷ್ಟೊಂದು ಅತಂತ್ರವಾಗಿ ಮತ್ತು ದುಸ್ಥಿತಿಯಲ್ಲಿ ಬದುಕ್ತಾರಲ್ಲ, ಮತ್ತೆ ಏನಾಗಿದೆ ಸರ್ಕಾರ?
ಇಲ್ಲ ಸರ್. ಬರಬೇಕು, ಸರ್ಕಾರ ಬರ್ತಾ ಇಲ್ಲ, ಏನು ಮಾಡ್ಲಿಕ್ಕೆ ಇಲ್ಲ. ಈಗ ನಾವು ನೋಡಿದ್ರೆ ಸಾಮಾನ್ಯ ಜನಗಳು, ಈಗ ನಮ್ಮದು ಅಷ್ಟು ನಡೆಯೋದಿಲ್ಲ ಸರ್, ಅಧಿಕಾರ ನಮ್ದು ಇರೋದಿಲ್ಲ.
ಹ್ಞೂ ಹ್ಞೂ
ನಾವೇನಂದ್ರೆ ಪಬ್ಲಿಕ್ ಸರ್, ಓಟ್ ಹಾಕ್ತೀವಿ ಬಿಡ್ತೀವಿ.
ಹ್ಞೂ
ಆದರೆ ನಮ್ಮ ಶರಣಪ್ಪಗೌಡರು ಬರ್ತಾರೆ ಸರ್, ಅವರು ಜಸ್ಟ್ ಈ ಊರಲ್ಲಿ ಇಲ್ಲ ಅಂತೇಳಿ ಬರ್ತಾ ಇಲ್ಲ. ಅವರು ಎಲ್ಲ ನಮಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ, ಮರಮ್ ಅಂತೇಳಿ ಅದಂತೇಳಿ. ಈಗ ರೋಡನ್ನು ಶಾಂಕ್ಷನ್ ಮಾಡಿದ್ದಾರೆ ಅವ್ರು ಸರ್. ಇದು.
ಐಶ್ವರ್ಯ ಸರ್.
ಹೌದಾ? ಯಾವ ಏರಿಯಾ ನಿಮ್ಮದು?
ನಮ್ಮದು ಡಿಗ್ರಿ ಕಾಲೇಜ್, ರಾಜೀವ್ ಗಾಂಧಿ ಕಾಲೋನಿ ರೀ ಸರ್.
ಹೌದಾ? ಏನು ಸಮಸ್ಯೆ ಏನಾಗಿದೆ?
ಮಳೆ ಬಂದು ನೀರು ಹೊಕ್ಕಂತಾವ್ರಿ, ನಮಗೆ ಯಾರು ನೋಡೋರಿಲ್ಲ ಮಾಡೋರಿಲ್ಲ.
ಹ್ಞೂ ಹ್ಞೂ
ನಮ್ಮ ಸಣ್ಣ ಸಣ್ಣ ಮನೆಗಳು ಮಳೆ ಬಂದು ನೀರು ಹೊಕ್ಕೊಂಡ್ರೆ ಅಕ್ಕಿ ಗಿಕ್ಕಿ ತೋತ ಸಣ್ಣ ಸಣ್ಣ ಹುಡುಗರು ಇರ್ತಾವ.
ಹ್ಞೂ
ನಾವು ರಾತ್ರಿ ಎಲ್ಲ ನಿದ್ದೆಗಟ್ಟಿ ಎಷ್ಟಂತ ನೋಡ್ಬೇಕ್ರಿ.
ಹ್ಞೂ
ಇವಾಗ 1.5 ತಿಂಗಳ 2 ತಿಂಗಳಾಗ ಬಂತು ಮಳೆ ಹಂಗೆ ಬರ್ತದ.
ಹ್ಞೂ
ಓಟ್ ಬೇಕಾದಾಗ ಅವ್ರು ಓಟ್ ಹಾಕ್ರಿ ಅಂತಾರೆ. ಈ ಟೈಮ್ನಾಗ ಬಂದು ನಮ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಸರ್, ನಾವು ಹೆಂಗೆ ಓಟ್ ಹಾಕ್ಬೇಕು?
ಹ್ಞೂ ಹ್ಞೂ
ಇವಾಗ ಇವರು ಎಲ್ಲರಿಗೂ ಒಂದೇ ರೀ ಸರ್.
ಹ್ಞೂ
ಗಟ್ರ ಮಾಡ್ತೀವಿ ಅಂತಂದ್ರು ಮಾಡ್ಲಿಲ್ಲ.
ಹ್ಞೂ
ಬಂದು ಬಂದು ಮಾರ್ಕ್ ಹಾಕಿ ಹೋದ್ರು, ನಿಂದ್ರಸಾರ ಅಂತಾರ, ನಿಂದ್ರಿಸ್ತಾರ.
ಹ್ಞೂ
ಅವ್ರು ಮಾಡಿಸ್ಬೇಕ್ರಿ. ಇವಾಗ ಮಂದಿ ಬ್ಯಾಡ ಅಂದ್ರೆ ಅವ್ರು ಯಾಕೆ ನಿಂದ್ರಿಸ್ಬೇಕ್ರಿ?
ಹ್ಞೂ ಹ್ಞೂ
ಅವ್ರ ಬಿಲ್ಡಿಂಗ್ಗಳಿದ್ದವ್ರು ನಡೀತದ, ನಮ್ಮಂತವ್ರ ಮನೆಗಳಿಗೆ ನೀರ್ ಹೊಕ್ಕೊಂಡ್ರೆ ನಮ್ನ ಯಾರು ನೋಡ್ತಾರಿ ಸರ್?
ಹ್ಞೂ
ನಮ್ಗೆ ಈ ತರ ಆದ್ರೆ ಎಷ್ಟು ದಿನ ಅಂತ ನಾವು ಒದ್ದಾಡ್ಬೇಕು, ನಮ್ ಕೈಲಿ ಆಗಲ್ಲ ನೋಡ್ರಿ ಸರ್.
ಅಲ್ಲ.
ನಾವ್ ಈ ಸತಿ ಓಟ್ ಹಾಕಕ್ ನಾವು ಮುಂದಕ್ಕೆ ಹೋಗಲ್ಲ. ನಮ್ ಸಮಸ್ಯೆನೇ ಪರಿಹಾರ ಮಾಡಿಲ್ಲ ಅಂದ್ರೆ ನಾವ್ ಎದಕ್ ಇದು ಮಾಡ್ಬೇಕ್ರಿ?
ಹ್ಞೂ
ಓಟ್ ಬೇಕಾದಾಗ ಬರ್ರಿ ಅಮ್ಮ ಅಕ್ಕ ಅಂತಾರ, ಮುಗ್ದಾದ್ಮೇಲೆ ನೋಡಿಲ್ಲ ಅಂದ್ರೆ ಹೆಂಗ್ರಿ ಸರ್?
ಹ್ಞೂ
ನಮ್ಗ ಮನೆಗೆಲ್ಲ ನೀರ್ ಬಂದು ನೀರೆಲ್ಲ ತೋದೋಗಿ ಅಕ್ಕಿಲ್ಲ ಜೋಳ ಇಲ್ಲ, ನಾವ್ ನಿದ್ದೆ ಬಿಟ್ಟು ಕೆಲ್ಸಕ್ಕೆ ಹೋಗೋರು.
ಹ್ಞೂ
ನಾವೇನ್ ಸೌಕರ್ಯ ಸರ್? ನಾವ್ ದುಡಿಯತನ ಊಟ ಇಲ್ಲ, ನಮ್ನ ಯಾರು ನೋಡ್ತಾರ?
ಹ್ಞೂ ಅಲ್ಲ ರೀ, ಈಗ ಎಷ್ಟು ದಿನದ ಸಮಸ್ಯೆ ಇದು ಇದಾಗ್ತಾ ಇದೆ?
ಅವ್ರೇನ ನೋಡ್ತಾರ?
ಪ್ರತಿ ಎಷ್ಟು ವರ್ಷ ಆಯ್ತು ಇದು?
ಪ್ರತಿ ವರ್ಷ ಇದೆ ಸರ್.
ಹ್ಞೂ
ಗಟ್ರ ಮಾಡ್ತೀವಿ ಅಂತಾರ, ಆಯ್ತು ಮುಗಿಸ್ತಾರ.
ಹ್ಞೂ ಹ್ಞೂ
ಗಟ್ರ ಮಾಡ್ತೀವಿ ಅಂತಾರ, ಬಿಡ್ತಾರ. ಮಾಡ್ತೀವಿ ಮಾಡ್ತೀವಿ ಅನ್ನಕ್ ಇವಾಗ 10-12 ವರ್ಷ ಆಯ್ತ್ರಿ.
ಹ್ಞೂ
ಅವಾಗಿಂದ ಮಳೆ ಬಂದಂಗೆಲ್ಲ ಮಳೆಗಾಲ ಬಂದ್ರೆ ಎದಕ್ ಬರ್ತದ ಅನಿಸ್ತದ್ರಿ.
ಹ್ಞೂ
ನಾವ್ ಎಲ್ಲಿಗೆ ಹೋಗ್ಬೇಕ್ರಿ? ದುಡಿಯತನ ನಮ್ಗೆ ಊಟ ಇಲ್ಲ, ನಮ್ನ ಯಾರು ನೋಡ್ತಾರಿ ಸರ್?
ಹ್ಞೂ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಿಮ್ಮನ್ನ ಕೇಳೋದು ಕಷ್ಟ ಕೇಳೋರು ಯಾರು?
ಕಷ್ಟ ಯಾರು ಕೇಳೋರಿಲ್ಲ ರೀ ಸರ್.
ಹಾಂ
ಬರ್ತೀವಿ ಅಂತಾರ, ಹೇಳಿದ್ರು ಆಯ್ತು ಮಾಡ್ತೀವಿ ಅಂತಾರ. 2 ಸತಿ ಬಂದು ಮಾಡೋಗಾರ ಇಲ್ಲಿ ಓಣಾಗ್ನವ್ರು ನಿಂದ್ರಸಾರ ಅಂತ ನಿಂದ್ರಸಾರ ಸರ್. ಅವ್ರ ಎದಕ್ ನಿಂದ್ರಸ್ತಾರ? ನಿಮ್ದು ಗೌರ್ಮೆಂಟ್ ಕಡೆಯಿಂದ ನಿಮ್ ಕೆಲಸ ಏನಿರ್ತದ ಅದು ನೀವು ಮುಗಿಸ್ಬೇಕು.
ಹಾಂ
ಅವ್ರ ಇವ್ರ ಮಾತು ಕೇಳಿ ನೀವ್ ಎದಕ್ ನಿಂದ್ರಸ್ಬೇಕ್ರಿ?
ಹ್ಞೂ
ಇವಾಗ ನೀವು ನಿಂದ್ರಿಸ್ತೀರಿ, ನೀವ್ ಹೋಗ್ಬಿಡ್ತೀರಿ. ನೀವೇನ್ ಬಿಲ್ಡಿಂಗ್ ಇದ್ದವ್ರು ನೀವು ಚಂದ ಇರ್ತೀರಿ.
ಹ್ಞೂ ಅಂದರೆ ನೀವು ಸತ್ರು ಕೂಡ ಯಾರು ನಿಮ್ಮನ್ನು ಕೇಳೋರಿಲ್ಲ.
ನಮ್ಮಂತವ್ರ ಬಡವ್ರ ಪರಿಸ್ಥಿತಿ ಏನ್ರಿ? ನಮ್ಮನ್ನ ಕೇಳೋರಿಲ್ಲ ನೋಡ್ರಿ ಸರ್.
ಹ್ಞೂ ಮತ್ತು ಈಗ ಮುಂದೆ ನಿರ್ಧಾರ ಹೆಂಗ್ರಿ ನಿಮ್ಮದು?
ಇಲ್ಲಿ ನಿರ್ಧಾರ ಏನಿಲ್ರಿ ಸರ್, ನೀವೇ ನೋಡ್ಬೇಕು.
ಹ್ಞೂ
ಗೌರ್ಮೆಂಟ್ ನಮ್ಮನ್ನ ಇದು ಮಾಡ್ಬೇಕು.
ಹ್ಞೂ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ, ಇಷ್ಟೊಂದು ಕಷ್ಟದಲ್ಲಿ ನೀವು ಅನುಭವಿಸಿದ್ರ ಅಂದಮೇಲೆ ನಿಮ್ಮ ಕಷ್ಟ ಕೇಳೋದಕ್ಕೆ ಸರ್ಕಾರ ಇದೆ. ಈ ಸರ್ಕಾರದವರು ನಿಮ್ಮನ್ನ ಕೇಳ್ತಾ ಇಲ್ಲ ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ? ನೀವು ಬಡವರು ಬಡವರಾಗಿ ಸಾಯ್ಬೇಕಾ?
ನಾವು ಬಡವ್ರು ಬಡವ್ರಾಗೆ ಸಾಯ್ಬೇಕ್ರಿ ಸರ್. ಮತ್ತೆ ಅದಕ್ಕೆ ಹುಟ್ಟಿವಿ, ಅದಕ್ಕೆ ಸಾಯ್ತೀವಿ.
ಹಾಂ ಹ್ಞೂ.
ವಿಡಿಯೋ.
ಇಲ್ಲ ಬೇ ವಿಡಿಯೋ ಕರ ಬೇ.
ಏನ್ ಗಟರ್ ಇಲ್ಲ, ಏನಿಲ್ಲ ನೋಡ್ರಿ ಸರ್, ಏನ್ ಮಾಡ್ಬೇಕು? ಓಣ್ಯಾಗ ಮನ್ಯಾಗ ನೋಡ್ರಿ, ಮಳೆ ಬಂದು ಇಷ್ಟು ನೀರ್ ಹೊಕ್ಕೊಂಡ್ ನಾವು ಅಕ್ಕಿ ಜೋಳ ಎಲ್ಲ ಲಾಸ್ ಆಗ್ಯಾವ. ಬಂದಂಗೆಲ್ಲ ನಿಂದ್ರಸಾಕತ್ತಾರ ಗಟರ್. ಜೈಗ್ ಆಗೈತೆ ಅಂತ ಜೈ ನಿಂದ್ರಸಾಕ್ತಾರ ಅವ್ರು. ಜೈ ಮಾಡವಲ್ರು ಕಿವ್ಯಾಗ ಹಾಕ್ಯಂದ್ ಕೇಸಿ.
ಏನು ಮಾಡ್ಬೇಕು ಈಗ?
ಈಗ ಎರಡ್ ಸತಿ ಏನಿಲ್ಲ, ನಾವ್ ಬಡವ್ರು ಏನ್ ಮಾಡ್ಬೇಕು ಹೇಳ್ರಿ?
ಇದೆಲ್ಲ ಇದು
ಇಲ್ಲಿ ಬರ್ರಿ ಸರ್, ಎಲ್ಲ ನೀರು ನೋಡ್ರಿ.
ಇದೆಲ್ಲ ನೋಡ್ರಿ, ಈಗ ಸಣ್ಣ ಸಣ್ಣ ಮಕ್ಕಳು ಮನ್ಯಾಗ ಅಕ್ಕಿ ಜೋಳ ಎಲ್ಲ ಲಾಸ್ ಆಗ್ಯಾವ.
ನೋಡ್ರಿ, ಈಗ ಇದೆಲ್ಲ ಮನ್ಯಾಗ ನೀರು ಹಾಕೊಂಡು ಬಡವ್ರ ಮನೆ, ಹೆಂಗಿರ್ಬೇಕು ಏನಿಲ್ಲ.
ಏನ್ ಮಾಡ್ಬೇಕು ಎಲ್ಲ ನೀರು.
ಗಟ್ರ ನೋಡಿದ್ರೆ ಸ್ಯಾಂಕ್ಷನ್ ಆಗೈತೆ. ರಾಘವೇಂದ್ರ ಜೈ ಅಂತೇಳಿ, ರಾಘವೇಂದ್ರ ಜೈ ಅಂತೇಳಿ ಅವ್ರ ಹೆಸರು. ಗಟ್ರ ಮಾಡ್ತಾ ಇಲ್ಲ, ಏನಿಲ್ಲ. ಒಂದ್ 2-3 ಟೈಮ್ ಬಂದು ಹೋಗಿ ನೋಡಿದ್ದಾರೆ. ಈ ಮಳೆಗಾಲ, ಈಗ ಬಡವರು ಎಲ್ಲ ಮನೆ, ಇದೊಂದೇ ಮನೆ ಅಂತಲ್ಲ, ಒಂದ್ 5-6 ಮನೆಯಲ್ಲಿ ನೀರು ಹೊಕ್ಕೊಂಡ ಇದಾವೆ. ಅದನ್ನ ಏನ್ ಮಾಡ್ಬೇಕು ಈಗ? ಯಾರು ಕೇಳ್ಬೇಕು ನಾವು ಬಡವರಾಗಿ? ಯಾರು ಇಲ್ಲಿ ಮೂಸಿ ನೋಡೋದಿಲ್ಲ ನಮಗೆ. ಒಂದ್ ಮಾತು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇದೆಲ್ಲ ನೀರ್ ಬಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ಇಂದ ಬರ್ರಿ ಸರ್, ಇಷ್ಟಿಷ್ಟು ನೀರ್ ನಿಂದಿರ್ತಾವ.
ಎಲೆಕ್ಷನ್ ಟೈಮ್ನಾಗ ನೋಡಿದ್ರೆ ಎಲ್ಲಾರು ಲೀಡರ್ ಬರ್ತಾರೆ, ಈ ಟೈಮ್ನಾಗ ಅಂದ್ರೆ ಯಾರು ಲೀಡರ್ ಬರವಲ್ರು.
ಇದೆಲ್ಲ ಇಷ್ಟಿಷ್ಟು ನೀರಿದಾವೆ, ಯಾರು ಮಾಡ್ಬೇಕು ಜವಾಬ್ದಾರಿ? ಯಾರು ತಗೊಳ್ಬೇಕು ಇದು? ಹಾ, ಯಾರು ತಗೋರಿಲ್ಲ, ಬಿಡೋರಿಲ್ಲ. ಇದಕ್ಕೆಲ್ಲ ಇದು ಹೇಳೋರಿಲ್ಲ, ಕೇಳೋರಿಲ್ಲ, ಆ ತರ ಆಗಿದೆ. ಬರೀ ಎಲೆಕ್ಷನ್ ಟೈಮ್ನಾಗ ಅಷ್ಟೇ ಬರ್ತಾರೆ ಎಲ್ಲಾರು.
ದೊಡ್ಡ ದೊಡ್ಡವರು.
ಎಲೆಕ್ಷನ್ ಆದ್ಮೇಲೆ ಯಾರ್ಯಾರು ಇಲ್ಲ ಇಲ್ಲಿ.
ಇಲ್ಲಿ ತಿಂಬಾಕ ಅಕ್ಕಿ ಇಲ್ಲ, ಎಲ್ಲ ಇಲ್ಲ, ಎಲ್ಲ ತೊಳೆದೋಗ್ಬಿಟ್ಟಾವ.
ಎಲ್ಲ ಲಾಸ್ ಆಗ್ಬಿಟ್ಟೈತೆ ನಮ್ದು.
ಏನ್ ಮಾಡ್ಬೇಕು? ಬಡವ್ರು ಎಲ್ಲಿ ತಂದು ಕೊಡ್ಬೇಕು? ಯಾರು ಕೊಡ್ತಾರ ನಮ್ಗೆ? ಯಾರು ಕೊಡೋದಿಲ್ಲ, ಬಿಡೋದಿಲ್ಲ.
ನಿನ್ನೆ ರಾತ್ರಿ ಕರೆಂಟ್ ಒಂದ್ ವೈರ್ ಅರ್ಧ ಕೆಜಿ ಒಳಗೆ ನೀರ್ನಾಗ ಬಿದ್ದಾರ ಸರ್, ಇಬ್ರು ಮೂವರು ಸಾಯೋರು
6 ತಿಂಗಳು ಆಗೈತಿ ಇಲ್ಲಿ.
ಅರ್ತಿಂಗಾಗಿ ಮನ್ಯಾಗೆಲ್ಲ ಸಣ್ಣ ಸಣ್ಣ ಮಕ್ಕಳ ಇದಾವ
ಉಳ್ದಾರ್ರಿ ಅರ್ಥಿಂಗ್ ಆಗಿ.
ಇಲ್ಲಿ ನೋಡ್ರಿ ಸರ್.
ನಿನ್ನೆ ಇಬ್ರು ಮೂವರು ಸಾಯರ್ ಸರ್, ಉಳ್ದಾರ.
ನಿನ್ನೆ.
ಕರೆಂಟ್ ವೈರು ಮುರಿದೋಗಿ ಬಿದ್ದ್ಬಿಟ್ಟಾರ ಸರ್, ಅದ್ರಾಗೆ ಬಿದ್ದ್ಬಿಟ್ಟದ ಎಲ್ಲ ಹೇಳಕ್ ಆಗ್ಬಾರ್ದು. ನಿನ್ನೆ ಕರೆಂಟ್ ಇದ್ದೆಲ್ಲ ಉಳಿಸ್ತೀವಿ ರಾತ್ರಿ ಎಲ್ಲ. ಕರೆಂಟ್ ಇತ್ತಂದ್ರೆ ಎಲ್ಲ ಮೂವರ್ ನಾಲ್ಕು ಮಂದಿ ಸತ್ತೋಗ್ಬಿಡ್ತಿದ್ರು ಇದ್ರೊಳಗೆ, ಎಲ್ಲ ಕಾಯಿಗೆ ಆದಂಗ ಆಗ್ಬಿಡ್ತಿದ್ರು ಎಲ್ಲ. ವೈರ್ ಮತ್ತೆ ಬೆಳಗ್ಗೆ ತೆಗೆದು ಎಲ್ಲ ಮಾಡಿದ್ವಿ ಸರ್.
ಶಾಂಕ್ಷನ್ ಆಗೈತಿ, ಎಲ್ಲ ಆಗೈತಿ, ಮಾಡೋದಿಲ್ಲ. ನಮ್ಮಂತ ಬಡವ್ರು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗಿಲ್ಲ ಇಲ್ದೆ.
ದುಡ್ದು ಎಲ್ಲ ತಂದು ಹಾಕೊಂಡಿರ್ತೀವಿ ಮನ್ಯಾಗ ಅಕ್ಕಿ ಜೋಳ ಎಲ್ಲ, ಅದೆಲ್ಲ ಲಾಸ್ ಆಗೈತಿ. ಯಾರು ಕೊಡ್ತಾರ? ತಿಂಬಾಕ್ ಕೂಲಿ ಇಲ್ಲ. ಈ ಮನೆ ಪಕ್ಕದವ್ರು ಕೊಡ್ತಾ ಇದಾರೆ.
ಕನ್ನಡ ನೋಡ್ರಿ, ಮನೆ ಮುಂದೆ ಹೆಂಗ್ ನೀರು ನಿಂತಾವ, ಏನು ಮಾಡಬೇಕು ಏನಿಲ್ಲ. ಎಲ್ಲ ಬಚ್ಚಲ್ ನೀರು, ಬಾತ್ರೂಮ್ ನೀರು ಎಲ್ಲ ತುಂಬಿ ಕೇಸಿ ಹರಿದಾಡಕತ್ತಾವ. ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಮನೆ ತುಂಬ ಆಟ ಆಡಕತ್ತಾರ. ಯಾರೋ ಒಬ್ರು ಕಂಪ್ನಿಯವ್ರು ಬಂದು ನೋಡೋಳ್ರಿ, ಏನು ಮಾಡಾನೆ ಹೊಳ್ರಿ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ. ಮುಂಜಾನೆ ಸಹ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಹುಡುಗರು ನೋಡಿದ್ರಿ ಎಲ್ಲ ಇಲ್ಲಿ ಮಳ್ಯಾಗ ಇದಾಕತ್ತಾರ. ಮನೆ ನೋಡಿದ್ರೆ ಏನು ಮಾಡಕ್ಕೆ ದಾರಿ ಇಲ್ಲ. ಕಂಪ್ನಿಯವ್ರು ಒಬ್ರು ಬಂದು ನೋಡಾನೆ ಹೊಳ್ರಿ, ನಮ್ಮ ಮನೆಗೆ ಹಾಕ್ತಾರ.
ಕಂಪ್ನಿಯವ್ರು ಹೇಳಿದ್ರಿ ನಮ್ಮ ಇದೆಲ್ಲ? ಕಂಪ್ನಿಯವ್ರು ಹೇಳಿದ್ರಿ ಈ ಥರ ಆಗ್ಯದಂತ?
ಹೇಳಿ ಎಲ್ಲ ಹೇಳಿ ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ಸ್ಟ್ರೈಕ್ ಆಗೈತೆ ಅನ್ಕೇಸಿ ಬರನೇ ಹೊಳ್ರಿ ಮನೆ ಮುಂದೆ ಯಾರು ಒಬ್ರು.
ಈಗ ಬಾತ್ರೂಮ್ ಎಲ್ಲ ನಿಮ್ಮ ಮನೆಯೊಳಗೆ ಬರಕೈತೆ ಬಾತ್ರೂಮ್ ನೀರೆಲ್ಲ?
ಬಾತ್ರೂಮ್ ನೀರ್ನ ಮನ್ಯಾಗ ಎಲ್ಲಷ್ಟು ವಾಸನೆ ಗೊಬ್ಬಿಟ್ಟು ಬಿಟ್ಟೈತೆ. ಮುಂಜಾನೆ ಸಹ ಒಟ್ಟಿಗೆ ಅನ್ನನೇ ಇಲ್ಲ ಅದು.
ಮತ್ತೆ ಈಗ ಅದ್ರ ಹೆಂಗ್ ವಾಸ ಮಾಡ್ತೀರಿ ಈಗ ಅದ್ರಲ್ಲಿ?
ಏನು ಮಾಡ್ಬೇಕು, ಹಿಂಗೆ ತೆಗೆದು ತೆಗೆದು ಒಕ್ಕಟಾಗಕತ್ತೀವಿ ನೋಡ್ರಿ. ಎಲ್ಲಷ್ಟು ನೀರು ಮನೆ ಮುಂದೆ ಹೇಳಿ ಹೇಳಿ ಸಾಕು ಸಾಕಾಗೈತಿ. ಬರನೇ ಹೊಡ್ರಿ, ಒಬ್ರನ್ನ ಬಂದು ಅಣ್ಕ್ಯಾಕ ಹೋಗೋಳ್ರಿ ಯಾರು.
ಅಲ್ಲ, ಇನ್ನೇ ನೆಕ್ಸ್ಟ್ ನೀವು ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಬಾತ್ರೂಮ್ ಚೇಂಬರ್ ಎಲ್ಲ ತುಂಬೇವಲ್ಲ, ಮತ್ತೆ ಹೆಂಗ್ ಹೋಗ್ತೀರಿ ನೀವು ಬಾತ್ರೂಮ್ಗೆಲ್ಲ?
ಏನು ಮಾಡ್ಬೇಕು, ಸುಮ್ಮನೆ ಊಟನೇ.
ಅದು ನೋಡಿ ಕೇಸಿ ಊಟನೇ ಮಾಡಿಲ್ಲ, ಏನು ಮಾಡೋಣ ಈಗ.
ಏನ್ ಮಾಡ್ಬೇಕ್ರಿ, ಊಟ ಇಲ್ಲ, ನೀರಿಲ್ಲ, ನಮ್ಗೆಲ್ಲ ತ್ರಾಸ ಆಗ್ಬಿಟ್ಟೈತಿ. ಅವು ನೀರ್ ತುಂಬ್ಕೊಳಕನ ಗಲೀಜು ನೀರೇ ಬರಾಕತ್ತವೆ ನಾವು ಪೈಪದಾಗ, ನಮ್ಗೆ ಅದನ್ನ ತಿಪ್ಲೆನೇ ಆಗೈತಿ.
ಅಂದ್ರೆ ಬೆಳಗಿಂದ ಏನು ಅಡಿಗೆ ಗಿಡಿಗೆ ಏನು ಮಾಡಿಲ್ಲ ನೀವು?
ಏನು ಮಾಡಿಲ್ರಿ, ಅಡಿಗೆನೇ ಮಾಡಿಲ್ಲ. ನೀರು ಮನ್ಯಾಗ ನೀರು ತುಂಬಿ ಬಿಟ್ಟವು, ಎಲ್ಲಿ ಅಡಿಗೆ ಮಾಡಮ್ ನಾವು?
ಮನೆಗೆಲ್ಲ ಸ್ಮೆಲ್.
ಅವು ವಾಸನೆ ರೀ, ಮನೆಯೆಲ್ಲ ವಾಸನೆ ಇಟ್ಬಿಟ್ಟೈತಿ. ಬಾತ್ರೂಮ್ ನೀರು, ಮೋರಿ ನೀರು ಎಲ್ಲ ಸೇರಿಸಿ ಹೊಂಟ್ಬಿಟ್ಟವ.
ಏಕಾಗ್ಬಿಟ್ಟೈತ್ರಿ ಅವು ನೋಡಿದ್ರೆ ನೀರು.
ಆ ಮನೆ ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಮುದಿಯರ್ ಅದಾರ, ಎಲ್ಲರೂ ಹಿಡ್ದು ಹಿಡ್ದು ಒಳಗೆ ಹಾಕ್ಯಬೇಕು ಅವ್ರನ್ನ.
ಈಗ ಸಣ್ಣ ಸಣ್ಣ ಮಕ್ಕಳನ್ನ ಮುದುಕರನ್ನ ಕರ್ಕೊಂಡ್ಕೊಂಡು ಹಂಗೆ ವಾಸ ಮಾಡಕತ್ರ ವಾಸನೆದಾಗ.
ಹಂಗೆ ಮಾಡಕತ್ತೀವ್ರಿ, ಮತ್ತೆ ಏನ್ ಮಾಡ್ಬೇಕು, ನೀರು ಇಲ್ಲ.
ಹಾಂ
ಎಷ್ಟು ದಿನ ಆಯ್ತಮ್ಮ ಇದಾಗಿ?
ಈಗ 3 ದಿವಸ ಆಯ್ತ್ರಿ ಇದು.
3 ದಿವಸದಿಂದ ಅಧಿಕಾರಿಗಳಿಗೆ ಹೇಳಿದ್ರೆ?
ಹಾಂ.
ಅದು ಸ್ವಲ್ಪ ನೀರು ನಿಂತಿದ್ದೀವ್ರಿ.